ನಮ್ಮ practice with psychic power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದು ನಾನು ಪ್ರಸ್ತಾಪ ಮಾಡಲಿರುವ ಅಂಶ ಇಮ್ಯುನಿಟಿ ಬಗ್ಗೆ, ರೋಗ ನಿರೋಧಕ ಶಕ್ತಿ ಬಗ್ಗೆ ಹಾಗೂ ಅದರ ಪರಿಹಾರದ ಬಗ್ಗೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಆಧುನಿಕ ಜೀವನ ವಿಧಾನದಲ್ಲಿ ರೋಗ ನಿರೋಧಕ ಶಕ್ತಿ ತುಂಬ ಕಡಿಮೆ ಆಗಿದೆ ಅಂತ ಅನಿಸುತ್ತೆ ಎಲ್ಲರಲ್ಲಿಯೂ ಬಹುತೇಕ. ಹೇಗೆ ಹೇಳಲಿಕ್ಕೆ ಸಾಧ್ಯ ಬಹುತೇಕ ಕಡಿಮೆ ಆಗಿದೆ ಒಂದು ದೇಹದಲ್ಲಿ ಅಥವಾ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿ ಪವರ್ ಕಡಿಮೆ ಆಗಿದೆ ಅಂತ ಹೇಳಲಿಕ್ಕೆ ಏನು, ಹೇಗೆ ನಾವು ಅದು ಗುರುತಿಸ್ತೀವಿ? ನಮಗೆ ಭಾಳ ಸುಲಭ. ಪದೇ ಪದೇ ಹಾಸ್ಪಿಟ್ಲ್ಗೆ ಹೋಗ್ತಾ ಇರ್ತೀವಿ ನಾವು. ತಲೆನೋವು, ಜ್ವರ ಅಂತನೋ, ನೆಗಡಿ ಅಂತನೋ, ಅಥವಾ ಮತ್ತೊಂದು ಮತ್ತೊಂದು ಹೊಟ್ಟೆ ನೋವು, ಇನ್ಯಾವುದೋ ಕಾರಣದಿಂದ ಪದೇ ಪದೇ ಆಸ್ಪತ್ರೆಗೆ ಹೋಗ್ತಾ ಇರುವಾಗ ನಾವು ಒಂದು ನೆನಪಿಟ್ಕೋಬೇಕಾಗಿರೋ ಅಂಶ ಅಂದರೆ, ದೇಹದಲ್ಲಿ ಇಮ್ಯುನಿಟಿ ಪವರ್ ಕಡಿಮೆ ಆಗಿದೆ, ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿದೆ ಅಂತ ಅರ್ಥ. ಈಗ ಬೇರೆ ಏನು ನಾವು ಬೇರೆ ಚೆಕಪ್ಸ್ ಏನು ಬೇಕಾಗಿಲ್ಲ, ಇದಕ್ಕೆ ಲ್ಯಾಬ್ಗೆ ಹೋಗ್ಬೇಕಾದ್ರೆ ಏ ತಿಂಗಳಲ್ಲಿ ಒಂದು ಎರಡು ಸಲ ಮೂರು ಸಲ ಆಸ್ಪತ್ರೆಗೆ ಹೋಗಿದ್ದೀವಿ ಅಂದರೆ ಅದು ಅರ್ಥ ಅದೇ. ಅನಗತ್ಯವಾಗಿ ಯಾವುದೋ ಒಂದು ಗಾಯ ಆಗಿದೆ, ಏನೋ ಬಿದ್ದಿರ್ತೀವಿ, ಅದು ಪ್ರಶ್ನೆ ಬೇರೆ, ಆವಾಗ ಆಸ್ಪತ್ರೆಗೆ ಹೋಗಲೇಬೇಕಾಗ್ತದೆ, ಅದು ಅದು ಬೇರೆ ಮಾತದು. ಅನಗತ್ಯವಾಗಿ ಏನೋ ಯಾಕೆ ಹೋಗ್ತೀವಿ ಅನಗತ್ಯವಾಗಿ? ತಲೆನೋವಿದೆ, ವಾಸಿ ಆಗ್ತಾಯಿಲ್ಲ, ನೆಗಡಿ ಇದೆ, ಕೆಮ್ಮಿದೆ, ಜ್ವರ ಇದೆ, ಹೊಟ್ಟೆ ನೋವು, ಸುಸ್ತಾಗ್ತೈತೆ, ಸ್ವಲ್ಪ ಎನರ್ಜಿ ಕಡಿಮೆ ಆಗಿದೆ, ಇವೆಲ್ಲ ಗೊತ್ತಾಗ್ತದೆ ನಮಗೆ. ಈ ಥರ ಇದ್ದಾಗ ನಮ್ಮ ದೇಹದಲ್ಲಿ ಇಮ್ಯುನಿಟಿ ಪವರ್ ಕಡಿಮೆ ಇದೆ ಅರ್ಥ. ಯಾವುದಾದ್ರು ಗಾಯ ಆಗುತ್ತೆ, ಬೇಗ ವಾಸಿ ಆಗಲ್ಲ, ಬೇಗ ಸುಸ್ತಾಗ್ತೀವಿ, ಹೆಚ್ಚು ಹೊತ್ತು ಕೆಲಸ ಮಾಡೋಕ್ಕಾಗಲ್ಲ, ಈ ಥರ ಇರ್ತದೆ. ಈಗ ನಾವೀಗ ವಿಚಾರಕ್ಕೆ ಬಂದರೆ, ಉದಾಹರಣೆಗೆ ಈಗ ಚಳಿಗಾಲ ಆರಂಭ ಆಗಿದೆ, ಆರಂಭ ಆಗ್ತೈತೆ ಇನ್ನು ನಮ್ಮ ಕಡೆ. ಎಷ್ಟೋ ಜನಕ್ಕೀಗ ನೆಗಡೆ, ತಲೆನೋವು, ಕೆಮ್ಮು, ಜ್ವರ ಸಾಮಾನ್ಯವಾಗ್ಬಿಟ್ಟಿದೆ. ಈಗ ಇವು ಬಂದಾಗ ನಾವು ಅನಿವಾರ್ಯವಾಗಿ ಏನು ಮಾಡೋಕ್ಕೆ ಗೊತ್ತಾಗಲ್ಲ, ಆಸ್ಪತ್ರೆಗೆ ಹೋಗ್ತೀವಿ. ಅದು ಬೇರೆ ಪ್ರೊಸೆಸ್, ಅದು ಬಿಡಿ. ಏನು ಹೇಳ್ತಾರೆ ಇಲ್ಲಿ ಇಮ್ಯುನಿಟಿ ಪವರ್ ಕಡಿಮೆ ಇದೆ ಅರ್ಥ. ಮತ್ತು ಏನು ಮಾಡಬೇಕು, ಯಾವ ಥರ ಮಾಡಿದ್ರೆ ಇದು ಈ ಜ್ವರದಿಂದ ಅಥವಾ ನೆಗಡಿಯಿಂದ ಅಥವಾ ಕೆಮ್ಮಿನಿಂದ ನಾವು ಬಚಾವಾಗ್ತೀವಿ? ಭಾಳ ಸುಲಭ. ನಾವು ಯಾವುದೇ ಕಾರಣಕ್ಕೂ ಮೆಡಿಸಿನ್ಸ್ ಹಾಕೋಬಾರ್ದು. ನಾವು ದೇಹವನ್ನೇ, ದೇಹದಲ್ಲಿರ್ತಕ್ಕಂಥ ಇಮ್ಯುನಿಟಿ ಪವರ್ ಹೆಚ್ಚು ಮಾಡಿಕೊಂಡು ಆ ರೋಗವನ್ನು ತಡೀಬೇಕು ಅಂತ ಯೋಚನೆ ನಮಗಿದ್ದರೆ ಇದು ಭಾಳ ಸುಲಭ. ನಮ್ಮ ದೇಹದೊಳಗೆ ಆ ರೋಗವನ್ನುಂಟು ಮಾಡುವ ಮೈಕ್ರೋಬ್ಸ್ ಎಂಟ್ರಾಗ್ತವೆ, ವೈರಸ್ಸು, ಬ್ಯಾಕ್ಟೀರಿಯಾ ಮತ್ತೊಂದು ಮತ್ತೊಂದು ಎಂಟ್ರಾಗ್ತವೆ ಅಂತ ಇಟ್ಕೊಳ್ಳೋಣ. ಅವು ಎಂಟ್ರಾದ ಕೂಡಲೇ ಎಂಟ್ರಾಗ್ತಾನೆ ಇರ್ತಾವೆ. ದಿನ ಯಾವುದೋ ರೂಪದಲ್ಲಿ ಎಂಟ್ರಾಗ್ತಾ ಇರ್ತವೆ, ನೀರಿನಲ್ಲೋ ಅಥವಾ ಗಾಳಿಯಲ್ಲೋ ಮತ್ತೊಂದು ಮತ್ತೊಂದು ಎಂಟ್ರಾಗ್ತಾ ಇರ್ತವೆ, ಅದು ಕೆಲಸ ಅದು. ಬಟ್ ಎಲ್ಲ ಮೈಕ್ರೋಬ್ಸು, ಎಲ್ಲ ಸೂಕ್ಷ್ಮಾಣುಗಳು ನಮಗೇನು ರೋಗವನ್ನು ಉಂಟು ಮಾಡಲ್ಲ. ರೋಗವನ್ನುಂಟು ಮಾಡೋದ್ರ ಬಗ್ಗೆ ಮಾತಾಡ್ತೇವೆ ನಾವಿಲ್ಲಿ. ಈಗ ರೋಗವನ್ನುಂಟು ಮಾಡುವ ಒಂದು ಮೈಕ್ರೋಬ್, ಒಂದು ಸೂಕ್ಷ್ಮಾಣು ನಮ್ಮ ದೇಹದಲ್ಲಿ ಹೋಗಿದೆ ಅಂತ ಇಟ್ಕೊಳ್ಳೋಣ. ಹೋದ ಕೂಡಲೇ ನಮಗೆ ರೋಗ ಅಥವಾ ಆ ರೋಗದ ಲಕ್ಷಣ ಕಂಡು ಬರುವುದಿಲ್ಲ. ಅಂದರೆ ಫೀವರ್ ಆಗೋದು, ನೆಗಡಿ ಆಗೋದು, ತಲೆನೋವು, ಕೆಮ್ಮು ಇಂಥವು ಏನೂ ಬರಲ್ಲ ಕೂಡಲೇ. ಮೊದಲು ಆ ಸೂಕ್ಷ್ಮಾಣು ಅಲ್ಲಿ ಹೆಚ್ಚಾಗ್ತಾ ಹೋಗ್ತದೆ ದೇಹದಲ್ಲಿ. ಹೆಚ್ಚಾಗ್ತಾ ಆಗ್ತಾ ಆಗ್ತಾ ಆಮೇಲೆ ಇವೆಲ್ಲ ಸಿಂಪ್ಟಮ್ಸ್ ಬರೋದು. ಎಂಟ್ರಾದ ಕೂಡಲೇ ಅವು ಹೆಚ್ಚು ಮಾಡ್ಕೊಳ್ಳೋ ಸಂದರ್ಭದಲ್ಲಿ ನಮ್ಮ ದೇಹ ನಮಗೆ ವಾರ್ನಿಂಗ್ ಕೊಡ್ತದೆ, ಎಚ್ಚರಿಕೆ ಕೊಡ್ತದೆ ದೇಹ. ಏನಂತ? ಮೊದಲನೇದಾಗಿ ನಮಗೆ ಅಷ್ಟೊಂದು ಹಸಿವು ಅನಿಸ್ತಾ ಇರಲ್ಲ. ಹಸಿವು ನಮ್ಮ ದೇಹ ಹೇಳೋ ಮೊದಲನೇ ಸಿಂಪ್ಟಮ್ ಇದು. ಎರಡನೇದಾಗಿ ನಾಲಿಗೆಗೆ ರುಚಿ ಅಷ್ಟೊಂದು ಗೊತ್ತಾಗಲ್ಲ ನಾಲಿಗೆಗೆ. ಮೂರನೇದಾಗಿ ಈ ಗಂಟ್ಲ ಹತ್ರ ಸ್ವಲ್ಪ ಡಿಸ್ಕಂಫರ್ಟ್, ಏನೋ ಅಷ್ಟೊಂದು ಹಿತವಾಗಿ ನಮಗೆ ಇರೋದಿಲ್ಲ. ಏನಾದರೂ ಏನೋ ಆಹಾರ ತಿಂದಾಗ ಸ್ವಲ್ಪ ಸಲೀಸಾಗಿ ಹೋಗಲ್ಲ, ಅಥವಾ ನೀರು ಕುಡಿದಾಗ ಎಲ್ಲೋ ಒಂದು ಕಡೆ ಸ್ವಲ್ಪ ನಮಗೆ ಡಿಸ್ಕಂಫರ್ಟ್ ಅಂದರೆ ಸ್ವಲ್ಪ ತೊಂದರೆ ಆಗಂತ ಅನಿಸ್ತಾ ಇರ್ತದೆ. ಹೆಚ್ಚಿನ ತೊಂದರೆ ಅಲ್ಲ, ಸ್ವಲ್ಪ ತೊಂದರೆ ಅಂತ ಅನಿಸ್ತಾ ಇರ್ತದೆ. ನಂತರ ಸ್ವಲ್ಪ ಸುಸ್ತಾಗೋದು, ಅಲರ್ಟ್ನೆಸ್ ಕಡಿಮೆ ಇರ್ತದೆ, ಅಂದರೆ ಆ್ಯಕ್ಟಿವಿಟಿ ಕಡಿಮೆ, ಆ್ಯಕ್ಟಿವ್ನೆಸ್ ಕಡಿಮೆ ಇರ್ತದೆ.
ಏನಾದರೂ ಕೆಲಸ ಮಾಡಬೇಕು ಅಂದಾಗ ಅಂದ್ಕೊಡ್ತೀವಿ, ಆ ಕೆಲಸ ಮಾಡೋಕ್ಕೆ ಮೂಡಿರಲ್ಲ. ಇದು ಭಾಳ ಮುಖ್ಯ. ಆ ಮೂಡ್ ಸಹ ಇರಲ್ಲ ನಮಗೆ. ದೇಹಕ್ಕೆ ಏನಾದ್ರು ಸ್ವಲ್ಪ ಸಮಸ್ಯೆ ಅಂದರೆ ನಮಗೆ ಆ ಮನಸ್ಸು ಸಹ ಚೆನ್ನಾಗಿರಲ್ಲ. ಆ ಮನಸ್ಸಿಗೂ ದೇಹಕ್ಕೆ ಇರ್ತಕ್ಕ ಸಂಬಂಧ ಅದು. ಇವೆಲ್ಲ ನಮಗೆ ದೇಹ ಹೇಳ್ತದೆ, ನಿಮಗೆ ಸೂಕ್ಷ್ಮಾಣುಗಳು ಎಂಟ್ರಾಗಿದ್ದಾವೆ, ಇನ್ನೇನು ಎರಡು ದಿನ ಮೂರು ದಿನಕ್ಕೆ ಅವು ನಿಮಗೆ ಫೈಟ್ ಮಾಡ್ತವೆ ಅಂತ ನಮ್ಮ ದೇಹ ನಮ್ಗೆ ಹೇಳ್ತಾ ಇರ್ತದೆ. ಸರಿ ಆಯಿತು, ಆ ಥರ ಹೇಳ್ತಿದ್ದರೆ ನೀವು ಅಬ್ಸರ್ವ್ ಮಾಡಿ ಗೊತ್ತಾಗ್ತದೆ ನಿಮಗೆ. ಹೇಳ್ತಿದ್ವಿ ನಾವೇನು ಮಾಡಬೇಕು? ಭಾಳ ಸುಲಭ, ಒಂದೇ ಒಂದು ರೂಪಾಯಿ ಖರ್ಚಾಗದಂಗೆ ನಾವು ಮಾಡ್ಕೋಬೋದು, ಸಮಸ್ಯೆ ಇಲ್ದಂಗೆ. ಏನು ಆ ಥರ ನಮ್ಗೆ ಅನಿಸ್ತಿರುವಾಗ ಯಾವ ಥರ, ಯಾಕೋ ನಮಗೆ ಮೂಡ್ ಸರಿ ಇಲ್ಲ, ನಮಗೆ ಸ್ವಲ್ಪ ಗಂಟಲಲ್ಲಿ ಸ್ವಲ್ಪ ತೊಂದರೆ ಆಗ್ತದೆ, ಮೂಗು ಸಹ ಸ್ವಲ್ಪ ಹಿಂಗೆ ಸೋರ್ದಂಗೆ ಆಗ್ತದೆ, ಸ್ವಲ್ಪ ಸೋ ಸೋರೋದು ಕಾಣ್ತದೆ, ಸ್ವಲ್ಪ <coughs> ಸ್ವಲ್ಪ ಕೆಮ್ಮು ಬರ್ತದೆ, ಸ್ವಲ್ಪ ಯಾಕೋ ದೇಹಕ್ಕೆ ಸ್ವಲ್ಪ ಜ್ವರ ಚೂರು ಹಂಗೆ ಅನಿಸ್ತಾ ಇರ್ತದೆ, ಹಸಿವಾಗೋದಿಲ್ಲ, ರುಚಿ ಸಹ ಸರಿಯಾಗಿ ನನಗೆ ರುಚಿ ಆಗ್ತಾಯಿಲ್ಲ, ಇವೆಲ್ಲ ಗೊತ್ತಾಗ್ತದೆ. ಗೊತ್ತಾದಾಗ ಸಿಂಪಲ್ ಟೆಕ್ನಿಕ್, ಆ ದಿನ ಊಟ ಮಾಡೋಕ್ಕೆ ಹೋಗಬೇಡಿ, ಉಪವಾಸ, ವೆರಿ ಸಿಂಪಲ್. ಆ ರೀತಿಯಲ್ಲಿ ನೀವು ಉಪವಾಸ ಇರೋದು ನಿಜವಾದರೆ ನಿಮ್ಮ ದೇಹದಲ್ಲಿರ್ತಕ್ಕಂಥ ಇಮ್ಯುನಿಟಿ ಅತಿ ಹೆಚ್ಚಾಗ್ಬಿಡ್ತದೆ, ಸಾಕಷ್ಟು ಹೆಚ್ಚಾಗ್ಬಿಡ್ತದೆ. ಹೆಚ್ಚಾಗಿ ಆ ರೋಗಾಣುಗಳ ವಿರುದ್ಧ ಕೆಲಸ ಯುದ್ಧ ಮಾಡ್ತದೆ, ಅದು ಸಾಯಿಸ್ಬಿಡ್ತದೆ ಆ ರೋಗಾಣುಗಳನ್ನು. ಇಷ್ಟೇ, ಏನೂ ಬೇಕಾಗಿಲ್ಲ. ನಮ್ಮ ದೇಹಕ್ಕೆ ಶಕ್ತಿ, ತನ್ನಲ್ಲಿ ಶಕ್ತಿ ಇದೆ, ನಮ್ಮ ದೇಹಕ್ಕೆ ಶಕ್ತಿ ಇದೆ. ಈಗ ನಾವು ಎಷ್ಟೋ ಪ್ರಾಣಿಗಳು ನೋಡ್ತಾ ಇದ್ವಿ, ಅವೆಲ್ಲ ಡಾಕ್ಟರ್ ಹೋಗ್ತಾವೆ, ಅವ್ರಿಗೆ ಚೆನ್ನಾಗಿದ್ದಾರೆ ಸುಮ್ಮನೆ ಮಲ್ಕೊಳ್ತಾವೆ. ಅವು ನೀವು ಪ್ರಾಣಿಗಳನ್ನ ಅಬ್ಸರ್ವ್ ಮಾಡಿ, ಹಾಗೆ ಚೆನ್ನಾಗಿರೋ ಸುಮ್ಮನೆ ಮಲ್ಕೊಳ್ತಾವೆ ಅಷ್ಟೇ, ಅವು ಏನು ಮಾಡೋದು, ಏನೂ ಮಾಡೋದು, ಏನು ತಿನ್ನಲ್ಲ, ಸುಮ್ಮನೆ ಮಲ್ಗ್ತವೆ. ಆದರೆ ಒಂದಿನ ಕೆಳಗೆ ಸರಿ ಹೋಗ್ತದೆ. ಇಷ್ಟೇ ನಮಗೂ ಅಷ್ಟೇ, ನಾವು ಏನೂ ಮಾಡೋದು ಬೇಡ. ಉಪವಾಸ ಇದ್ದರೆ ಒಂದಿನ ಬೇಡ, ಎರಡೇ ದಿನ, ಎರಡೇ ದಿನ ಅಷ್ಟೇ ಸರಿ ಹೋಗ್ತದೆ, ಏನೂ ಆಗಲ್ಲ, ಸರಿ ಹೋಗ್ತದೆ. ಎಲ್ಲ ದೇಹದ ಅದು ಮೆಕಾನಿಸಮ್ ಏನಿದೆ ಆ ರೋಗಗಳು ಸಾಯಿಸ್ಬಿಡ್ತದೆ. ಇನ್ನು ಕೆಲವರಿಗೆ ಒಂದು ಅನುಮಾನ, ಉಪವಾಸ ಇದ್ದರೆ ನಮಗೆ ಶಕ್ತಿ ಕಡಿಮೆ ಆಗ್ತದ, ಸುಸ್ತಾಗ್ತೀವ? ಏನೂ ಆಗಲ್ಲ. ಆ ಊಟ ಮಾಡಿದ್ರೆ ಸುಸ್ತಾಗೋದು ಆ ಮಾನಸಿಕ ಭ್ರಮೆ ನಮಗೆ. ಆ ಊಟ ಅಂದರೆ ಕಣ್ಣು ಸುತ್ತಂಗೆ ಆಗುತ್ತೆ, ಅಯ್ಯೋ ಏನು ಇವೆಲ್ಲ ಅದು ನಿಜ ಅಲ್ಲ. ನಾವು ಊಟ ಮಾಡಿದಾಗ ನಮಗೇನು ಶಕ್ತಿ ಕಡಿಮೆ ಆಗಲ್ಲ. ಮತ್ತು ಊಟ ಮಾಡಿ ಏನು ಮಾಡಬೇಕು, ಯಾ ಯಾವ ಥರ ಉಪವಾಸ ಇರಬೇಕು ಅಂತ ಪ್ರಶ್ನೆ ಬರ್ತದೆ. ಬೆಳಗ್ಗೆ ಎದ್ದು ಕೂಡಲೇ ಸ್ವಲ್ಪ ಬಿಸಿನೀರು, ಸ್ವಲ್ಪ ತಣ್ಣಗಾದ ಮೇಲೆ ಒಂದು ಎರಡು ನಿಂಬೆಹಣ್ಣಿನ ರಸ, ಒಂದು ಐದಾರು ಸ್ಪೂನಷ್ಟು ಜೇನು, ಮೆಣಸು ಪೌಡರ್, ಏಲಕ್ಕಿ ಪುಡಿ, ಈ ನಾಲ್ಕನ್ನು ಹಾಕಿ ಒಂದು ದೊಡ್ಡ ಲೋಟದಲ್ಲಿ ನೀರು ಕುಡಿಯೋದು, ನಿಧಾನ ನೀರು ಕುಡಿಯೋದು, ಹಸಿವಾಗಲ್ಲ ಅವಾಗ. ಈ ಥರ ಇಡೀ ದಿನ ನೀವು ನೀರಂತೂ ಕುಡಿತಾನೆ ಇರಬೇಕು. ಬಿಸಿ ಮಾಡಿ ತಣ್ಣಗಾಗಿರ್ತಕ್ಕ ನೀರು ಕುಡಿತಾನೆ ಇರಬೇಕು ಇಡೀ ದಿನ. ದೇಹಕ್ಕೆ ನೀರು ಜಾಸ್ತಿ ಬೇಕಾಗ ಆ ಸಮಯದಲ್ಲಿ. ಈ ಇವೆಲ್ಲ ಹಸಿವಾದಾಗ ಈ ಏನು ಆ ಜೇನುತುಪ್ಪ, ನಿಂಬೆಹಣ್ಣಿನ ರಸ, ಏಲಕ್ಕಿ ಪೌಡರು, ಆ ಮೆಣಸಿನ ಪೌಡರು ಇವೆಲ್ಲ ಸೇರಿ ದಿನದಲ್ಲಿ ಒಂದು ನಾಲ್ಕು ಸಾವಿರ ಐದು ಸಾವಿರ ಆಗ ನಮಗೆ ಹಸಿವಾಗೋದಿಲ್ಲ, ಎನರ್ಜಿ ಕಡಿಮೆ ಆಗಲ್ಲ. ಈ ಥರ ಎರಡು ದಿನ ಮಾಡಿ ಟೋಟಲ್ ಆ ರೋಗ ಸತ್ತೋಗ್ತದೆ, ಮತ್ತು ಎನರ್ಜಿಗೆ ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ತದೆ, ಬೂಸ್ಟ್ ಆಗ್ತದೆ, ಇಮ್ಯುನಿಟಿ ಬೂಸ್ಟ್ ಆಗ್ತದೆ, ಅಂದರೆ ಹೆಚ್ಚಾಗ್ತದೆ. ಮತ್ತು ನಾವು ಸರಿ ಹೋಗ್ತೀವಿ, ಮತ್ತು ಹಸಿವಾಗ್ತದೆ, ಹಸಿವಾಗ ತಿನ್ನಿ, ಹಸಿವಾದ ಊಟ ಮಾಡಿ, ಹಸಿವಾಗ್ತದೆ, ಅಥವಾ ಮೂಗಲ್ಲಿ ಸೋಲಿಗೆ ಕಡಿಮೆ ಆಗಿದೆ, ನಾಯಿ ರುಚಿ ಗೊತ್ತಾಗ್ತದೆ, ಮೂಡ್ ಸರಿ ಹೋಗಿದೆ ಊಟ ಮಾಡಿ, ಊಟ ಮಾಡ್ತಾ ಪ್ರಾಬ್ಲಮ್ ಇಲ್ಲ. ಇವೆಲ್ಲ ಸರಿ ಹೋದ ಮೇಲೆ ನೀವು ಇವೆಲ್ಲ ಸಿಂಪ್ಟಮ್ಸ್ ಇದ್ದರೂ ಸಹ ನಿಮ್ಮ ಪಾಡಿಗೆ ಊಟ ಮಾಡಿದಿರಿ ಅಂದರೆ ಆ ಊಟ ರೋಗಾಣುಗಳಿಗೆ ಊಟ ಆಗುತ್ತದೆ, ದೇಹಕ್ಕಲ್ಲ. ಭಾಳ ಎಚ್ಚರಿಕೆಯಿಂದ ಗಮನಿಸ್ಬೇಕು ನೀವು. ನೀವು ಊಟ ಮಾಡಿದಿರಿ ಅಂದರೆ, ನೀವು ಚೆನ್ನಾಗಿಲ್ಲ ಊಟ ಮಾಡಿದರೆ ನಿಮಗೆ ರೋಗ ಹೆಚ್ಚಾಗುತ್ತದೆ ಹೊರತು ಅದು ರೆಮಿಡಿ ಅಲ್ಲ. ಮತ್ತು ನೀವು ಆಸ್ಪತ್ರೆಗೆ ಹೋಗಲೇಬೇಕು, ಟ್ರೀಟ್ಮೆಂಟ್ ತಗೊಳ್ಳೇಬೇಕು, ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಾವಾಗ ನಾವೇ ಆ ರೋಗ ಆ ರೋಗಾಣುಗಳಿಗೆ ಊಟ ಕೊಡ್ತಾಯಿದ್ವಿ, ನಮ್ಗೆ ದೇಹಕ್ಕೆಲ್ಲ ಊಟ ಕೊಡ್ತಿರೋದು ಸಹಜವಾಗಿಯೇ ಮತ್ತು ಸಮಸ್ಯೆ ಆಗೇ ಆಗುತ್ತದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ನಮಗೆ ಚೆನ್ನಾಗಿದ್ದಾಗ ಚೆನ್ನಾಗಿಲ್ಲ ಅಂತ ಗೊತ್ತಾಗ್ ಗೊತ್ತಾಗ್ತದೆ, ನಮ್ಮ ದೇಹ ಹೇಳ್ತದೆ. ಇನ್ನು ಎರಡು ಮೂರು ಜನ ನಿನಗೆ ಚೆನ್ನಾಗಿದ್ದಾಗ ಆಗ್ತದೆ, ದೇಹ ಹೇಳ್ತದೆ. ಅದ್ರ ತಕ್ಕ ನಾವು ಉಪವಾಸ ಏನು ಮಾಡಿದ್ರು ಉಪವಾಸ ಇದೆ ಸಾಕು, ಏನು ಮಾಡೋದೇ ಬೇಡ. ಈಗ ಕೆಲವು ಪ್ರಶ್ನೆ ಕೇಳ್ಬೋದು, ಸರ್ ನಮಗೆ ಬಿ ಪಿ ಇದೆ, ಶುಗರ್ ಇದೆ ಮತ್ತು ಊಟ ಮಾಡಿದ್ವಿ, ಏನೂ ಆಗಲ್ಲ. ಬಿ ಪಿ ಇದ್ದರೂ ಶುಗರ್ ಇದ್ದರೂ ಮಾತ್ರೆ ಬಿಟ್ಬಿಡಿ. ನೀವು ಶುಗರ್ ಇದ್ದಾಗ ಊಟ ಬಿಟ್ಬಿಟ್ಟು ಮಾತ್ರೆಯನ್ನು ಹಾಕಿಕೊಂಡರೆ ಅವರ ಶುಗರ್ ಲೆವೆಲ್ ತುಂಬ ಡೌನ್ ಡೌನ್ ಆಗ್ತದೆ. ಆ ಥರ ಮಾಡೋಕ್ಕೋಗ್ಬೇಡಿ. ನೀವು ಊಟ ಮಾಡಿಲ್ಲ ಅಂದರೆ ಬಿ ಪಿ ಟ್ಯಾಬ್ಲೆಟ್ಸ್ ಬೇಡ, ಶುಗರ್ ಟ್ಯಾಬ್ಲೆಟ್ಸ್ ಬೇಡ, ಏನೂ ಆಗಲ್ಲ, ಏನೂ ಆಗಲ್ಲ. ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ ನೀವು, ಬೇಕಾದ್ರೆ ನಾನು ಹೇಳಿದ್ರೆ ಚೆಕ್ ಮಾಡ್ಕೊಳ್ತಾ ಹೋಗಿ, ನಿಮಗೆ ಬಿ ಪಿನೂ ಸಮಸ್ಯೆ ಆಗಲ್ಲ, ಶುಗರ್ ಸಹ ಸಮಸ್ಯೆ ಆಗಲ್ಲ. ಮಾತ್ರೆ ಹಾಕೊಂಡ್ರೆ ಸಮಸ್ಯೆ ಆಗ್ತದೆ. ಊಟ ಮಾಡೋ ಉಪವಾಸ ಉಪವಾಸ ಇದ್ದಾಗ ನೀವು ಶುಗರ್ ಟ್ಯಾಬ್ಲೆಟ್ಸ್ ತಗೊಂಡರೆ ನಿಮಗೆ ಇಮ್ಮಿಡಿಯೇಟ್ ಶುಗರ್ ಲೆವೆಲ್ಸ್ ಕಡಿಮೆ ಆಗ್ತದೆ, ತಗೋಬೇಡಿ. ಬಿ ಪಿ ಅಷ್ಟೇ, ಊಟ ಕಡಿಮೆ ಆದರೆ ಬಿ ಪಿ ತಾನಾಗೆ ಕಡಿಮೆ ಆಗ್ತದೆ. ಮತ್ತೆ ಇನ್ನೂ ಸ್ವಲ್ಪ ಬಿ ಪಿ ಟ್ಯಾಬ್ಲೆಟ್ಸ್ ಹಾಕೊಂಡ್ರೆ ಮತ್ತಷ್ಟು ಕಡಿಮೆ ಆಗ್ತದೆ. ಉಪವಾಸ ಇದ್ದಾಗ ಬಿ ಪಿ ಟ್ಯಾಬ್ಲೆಟ್ಸ್ ಆಗಲಿ ಶುಗರ್ ಟ್ಯಾಬ್ಲೆಟ್ಸ್ ಆಗಲಿ ಬಳಸೋ ಅಗತ್ಯ ಇಲ್ಲ. ಭಾಳ ಚೆನ್ನಾಗಿ ನೆನಪಿಟ್ಕೊಳ್ಳಿ. ಇನ್ನು ತೀರಾ ಚಿಕ್ಕ ಮಕ್ಕಳಿಗೆ ಏನಾದರೂ ಒಂದು ವರ್ಷ ಎರಡು ವರ್ಷ ಇರ್ತದೆ ಅಂಥವು ಏನೋ ಸಮಸ್ಯೆಗಳು ಬಂದಾಗ ನಾವು ಡಾಕ್ಟರ್ ಹತ್ರ ಹೋಗಲೇಬೇಕಾಗ್ತದೆ. ಯಾಕಂದರೆ ಅವರಿಗೆ ಆ ಸಿಮ್ಟಮ್ಸ್ ಅವ್ರಿಗೆ ಹೇಳ್ಕೊಳಕ್ಕೆ ಆಗಲ್ಲ, ಹಿಂಗೆ ಸಿಮ್ಟಮ್ಸ್ ಇದೆ ಅಂತ ನಮ್ಮದು ಅವ್ರು ಕೇಳಲ್ಲ, ಉಪವಾಸ ಏನು ಅವ್ರು ಕೇಳಲ್ಲ. ಅಂದರೆ ಚಿಕ್ಕ ಮಕ್ಕಳ ವಿಚಾರದಲ್ಲಿ ಇದು ಬೇಡ. ಹೇಳಿದ ಅರ್ಥ ಮಾಡಿಕೊಂಡು ಒಂದು ಒಬ್ಬ ಹತ್ತು ವರ್ಷ ಹನ್ನೆರಡು ವರ್ಷ ಹುಡುಗ ಅರ್ಥ ಆಗ್ತದೆ ನಾವು ಹೇಳೋ ಭಾಷೆ. ಅವರಿಗೆ ಬೇಕಾದರೆ ನೀವು ನಾನು ಹೇಳಿದ್ದು ಕೇಳಿ. ತೀರಾ ಚಿಕ್ಕ ಮಕ್ಕಳಿಗೆ ಪಾಪ ಅವರಿಗೆ ಸಿಮ್ಟಮ್ಸ್ ಗೊತ್ತಾಗಲ್ಲ, ಸ್ಕೂಲ್ಗೆ ಹೋಗ್ತಾ ಇರ್ತಾರೆ, ಮತ್ತು ಅವ್ರಿಗೆ ಊಟ ಬೇಕೇ ಬೇಕಲ್ಲ. ಆ ಊಟ ಬೇಕಾದ ಅಂದಾಗ ನೀವು ಊಟದ ಜೊತೆಗೆ ಆಮೇಲೆ ಡಾಕ್ಟರ್ ಹೋಗಿ ಮೆಡಿಸಿನ್ಸು ಕೊಡಿಸಿ, ಏನು ತಪ್ಪಿಲ್ಲ. ಆದರೆ ಇದು ಒಂದೇ ಒಂದು ವಿಚಾರ ಹೇಳ್ತೀವಿ, ನಮ್ಮ ಇಮ್ಯುನಿಟಿ ಪವರ್ ನಾವು ಹೆಚ್ಚು ಮಾಡ್ಕೋಬೇಕು, ಬೂಸ್ಟ್ ಮಾಡ್ಕೋಬೇಕು, ರೋಗ ನಿರೋಧಕ ಶಕ್ತಿ ಹೆಚ್ಚಾಗಬೇಕು, ಮೆಡಿಸಿನ್ಸ್ ಇದ್ದಂಗೆ ಈ ಏನು ಜ್ವರ ಅಂಥವೆಲ್ಲ ವಾಸಿ ಆಗಬೇಕು ಅಂದರೆ ಎರಡು ದಿನ ಉಪವಾಸ ಸಾಕು, ಏನೂ ಬೇಕಾಗಿಲ್ಲ, ಉಳಿದಿದ್ದೇನು ಬೇಕಾಗಿಲ್ಲ. ಸ್ವಲ್ಪ ಹೇಳಿದ್ರೆ ಒಂದಿನ ಏನು ನೀರಿನ ನೀರು ಕುಡಿದು ಅದು ನೀರಿಗೆ ಮೆಣಸಿಗೆ ಪೌಡ್ರು, ಏಲಕ್ಕಿ ಪೌಡ್ರು, ನಿಂಬೆಹಣ್ಣಿನ ರಸ, ಜೇನು, ಸ್ವಲ್ಪ ಜೇನು, ಇಷ್ಟಿದ್ರೆ ಮುಗಿದೋಯ್ತು. ಅದೇ ಊಟ ಎರಡು ದಿನ. ಯಾಕೆ ಮೂರನೇ ದಿವಸ ಸರಿ ಸರಿ ಹೋಗ್ತೀವಿ, ಎರಡು ದಿವಸ ಸರಿ ಹೋಗ್ತೀವಿ ಆಲ್ರೆಡಿ, ಮೂರನೇ ದಿವಸ ಮೂರನೇ ದಿವಸಕ್ಕೆ ಏನಿರಲ್ಲ. ಈ ಥರ ಸಾಕಷ್ಟು ವಿಚಾರಗಳು ನಮ್ಮ PRACTICE with PSYCHIC POWERಲ್ಲಿ ನಾವು ಹೇಳ್ಕೊಡ್ತೀವಿ. ಈ ಈ ಇಂತಹ ಅದ್ಭುತವಾದ ವಿದ್ಯೆಯನ್ನು ಕಲೀಲಿಕ್ಕೆ ಇಷ್ಟಪಟ್ಟಿದ್ದಲ್ಲಿ ಅಥವಾ ಇಷ್ಟಪಡೋ ವ್ಯಕ್ತಿಗಳು, ಹಲವು ಸಮಸ್ಯೆಯಿಂದ ನರ ನರಳಾಡುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವ ವ್ಯಕ್ತಿಗಳು ನನ್ನನ್ನು ಸಂಪರ್ಕ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.